ನಾವು ಹೇಳಿದಾಗ ಅದಕ್ಕೆ ಗೌರವ ಕೊಡಲಿಲ್ಲ ಯಾರು. ಈ ಸರ್ಕಾರ ಪಾಪರಾಗಿದೆ, ಮೂರು ಕಾಸಿಲ್ಲ, ಬಂದಿದ್ದ ಹಣ ಎಲ್ಲೋಗ್ತದೋ ಗೊತ್ತಿಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ಸನ್ನು ನಡೆಸಲಿಕ್ಕೆ ದುಡ್ಡಿಲ್ಲ. ಅದಕ್ಕೆ ನಾವು ಮೊದಲು ಹೇಳ್ತಿದ್ವಿ, ನೀವೇನಾದರೂ ಆ ಸರ್ಕಾರ ಮತ ಹಾಕಿ ಸರ್ಕಾರ ಬಂದರೆ ಕರ್ನಾಟಕನ ಕಾಂಗ್ರೆಸ್ ಪಕ್ಷ ATM ಮಾಡ್ಕೊಳ್ತದೆ ಅಂತ ಹೇಳಿದ್ವಿ. ಈಗೇನಾಗಿದೆ? ATM ಆಗಿದೆ. ಗ್ಯಾರಂಟಿಗಳು ಅನೌನ್ಸ್ ಮಾಡಿದ್ರು. ಯಾರಿಗಾದ್ರೂ ಸಿಗ್ತಾ ಇದೆಯಾ? 3 ತಿಂಗಳು 4 ತಿಂಗಳಾದರೂ ಬರೋದಿಲ್ಲ. ತಿಂಗಳು ತಿಂಗಳು ಬರಬೇಕಾಗಿತ್ತು. ಕೇಳಿದ್ರೆ ಇದೇನು ತಿಂಗಳ ಸಂಬಳ ಅಲ್ಲ ನಿಮಗೆ ಕೊಡ್ತಾ ಇರೋದು. ಅಂದ್ರೆ ನೀವು ಗ್ಯಾರಂಟಿ ಕೊಟ್ಟು ಆ ಹಣನೂ ತಲುಪಿಸದೆ ಸಾಮಾನ್ಯ ಜನರನ್ನು ನೀವು ಮೋಸ ಮಾಡೋದ್ರ ಜೊತೆಗೆ ಅಪಮಾನನೂ ಮಾಡ್ತಿದ್ದೀರಿ ಅಲ್ವಾ?
ಓಪನ್ ಆಗಿ ಸರ್ ವೇದಿಕೆ ಮೇಲೆ ಗೃಹ ಸಚಿವರು ಕಾಗೆ ಅವರು ಶಾಸಕರು.
ಹೌದು, ಅಪಮಾನ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅಂದ್ರೆ ಇವರು ಅವರಿಗೆ ಸಹಾಯ ಮಾಡೋದ್ರ ಬದಲು ಅವರನ್ನ ಭಿಕ್ಷುಕರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಜನಸಾಮಾನ್ಯರನ್ನ, ಬಡವರನ್ನ ಭಿಕ್ಷುಕರು ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಈಗ ಜನ ಎಚ್ಚೆತ್ಕೊಂಡು ನಿಮ್ಮ ಹಣ ಯಾವನಿಗೆ ಬೇಕು, ನೀವು ನಮಗೆ ಮೋಸ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ, ರಾಜೀನಾಮೆ ಕೊಡುವಂತ ಕೇಳುವಂತ ಪರಿಸ್ಥಿತಿ ಬಂದಿದ್ದಾರೆ. ಇವತ್ತೇನಾದರೂ ಈ ಸರ್ಕಾರ ಡಿಸಾಲ್ವ್ ಮಾಡಿ ಚುನಾವಣೆಗೆ ಹೋದ್ರೆ 30 ಸೀಟು ಕೂಡ ಬರಲ್ಲ, ಇವರು 30 ಕೂಡ ಬರಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ನಾವು ಹೇಳೋದು ಬೇಕಾಗಿಲ್ಲ. PR Patil ಏನ್ ಹೇಳ್ತಾವ್ರೆ, ಕಾಗೆ ಅವ್ರು ಏನ್ ಹೇಳ್ತಾವ್ರೆ, ಗೋಪಾಲ್ ಕೃಷ್ಣ ಏನ್ ಹೇಳ್ತಾವ್ರೆ, ಪ್ರತಿಯೊಬ್ಬರು ಕೂಡ ಇವತ್ತು ಅವರ ಪಕ್ಷವನ್ನ, ಅವರ ಸರ್ಕಾರವನ್ನ ಅವರೇ ಹರಾಜಿಗೆ ಹಾಕ್ತಾವ್ರೆ, ಸ್ವಪಕ್ಷದವ್ರೆ. ನಾವೇನಾದ್ರೂ ಹೇಳಿದಾಗ ವಿರೋಧ ಪಕ್ಷದವ್ರು ಹೇಳೋದು ಹಾಗೇನೆ, ಏನು ಅವರು ವಿರೋಧ ಪಕ್ಷದವ್ರು ಹೇಳಿದ್ರೆ ನಾವು ಜಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅಂತ. ಆಯ್ತಪ್ಪ, ನಮಗ್ ಬಗ್ಬೇಡಿ, ಈಗ ಬಗ್ಗ್ರಿ.
ಶಾಸಕರಲ್ಲ ಸರ್, ಶಾಸಕರಲ್ಲ ಸರ್, ಗೃಹ ಸಚಿವರು.
ನಿಮ್ಮವರೇ ಹೇಳ್ತಿದ್ದಾರೆ, ಗೃಹ ಸಚಿವರು ಹೇಳ್ತಿದ್ದಾರೆ, ಈಗ ಬಗ್ಗ್ರಿ ಅವ್ರಿಗೆ, ನಮಗ್ ಬಗ್ಬೇಡಿ ನೀವು. ಎಂತ ಪರಿಸ್ಥಿತಿ ಇದೆ ಅಂತಂದ್ರೆ, ಮಾನ್ಯ ಸಿದ್ದರಾಮಯ್ಯನಂತ ಒಬ್ಬ ಒಳ್ಳೆ ರಾಜಕಾರಣಿ ಅಂತ ನಾವು ತಿಳ್ಕೊಂಡಿದ್ವಲ್ಲ, ಅವರಂತ ಭ್ರಷ್ಟ ರಾಜಕಾರಣಿ ಇನ್ನೊಬ್ರಿಲ್ಲ ಅನ್ನೋದನ್ನ ಈ ಸಾರಿ ಪ್ರೂವ್ ಮಾಡಿಬಿಟ್ರು ಅವರು. ಆಮೇಲೆ ಇಷ್ಟೊಂದು ನಾಚಿಕೆಗೆಟ್ಟ ವ್ಯಕ್ತಿ ನಾನು ಅನ್ನೋದನ್ನು ತೋರಿಸ್ಕೊಟ್ಬಿಟ್ರು. ಇಷ್ಟಾಗ್ತಿದ್ರು ಕಣ್ಣು ಮುಂದೆ ನಾನು ಅವ್ರನ್ನ ಕರೆದು ಮಾತಾಡ್ತೀನಿ, ಭ್ರಷ್ಟಾಚಾರ ನಡೆದು ಬಿಟ್ಟಿದೆ ಅಂತ ಹೇಳಿದ್ರೆ ನಾನು ಅವ್ರನ್ನ ಕರೆದು ಮಾತಾಡ್ತೀನಿ. ಏನಂತ?